ನಮಸ್ಕಾರ, ಹೇಗಿದ್ದೀರಾ? ಬಿಗ್ ಬಾಸ್ ನೋಡ್ತಾ ಇದ್ದೀರಾ? ಈ ಸಲದ ಬಿಗ್ ಬಾಸ್ ನನಗೆ ಸ್ವಲ್ಪ ಸ್ಪೆಷಲ್, because ನನ್ನ ಆತ್ಮೀಯರೊಬ್ರು ಮತ್ತು ನಾನು ಇಷ್ಟಪಡುವ ಒಂದೆರಡು ಮೂರು ಜನ ಕ್ಯಾರೆಕ್ಟರ್ಗಳು ಮನೆಯೊಳಗೆ ಹೋಗಿದ್ದಾರೆ. ಹಾಗಾಗಿ ಬಟ್ ಈ ವಿಡಿಯೋ ಮಾಡ್ತಾ ಇರೋದು ಅವ್ರಗಳ ಬಗ್ಗೆ ಮಾತಾಡೋಕ್ಕಲ್ಲ, ಮತ್ತೊಬ್ಬ ಸ್ಪೆಷಲ್ ಕ್ಯಾರೆಕ್ಟರ್ ಮತ್ತು ಇನ್ನೋಸೆಂಟ್ ಆಗಿ ಕಾಣುವ, ಇನ್ನೋಸೆಂಟ್ ಆಗಿ ಮಾತನಾಡುವ ಒಬ್ಬ ಕಂಟೆಸ್ಟೆಂಟ್ ಬಗ್ಗೆ ಮಾತಾಡಕ್ ಬಂದಿದ್ದೀನಿ. ಈ ಕಂಟೆಸ್ಟೆಂಟ್ನ ಅವತ್ತು ಸುದೀಪ್ ಸರ್ welcome ಮಾಡ್ಬೇಕಾದ್ರೆ ಸ್ಟೇಜಲ್ಲಿ ನನಗೆ ಸಡನ್ ಶಾಕ್ ಆಯ್ತು. ಎಲ್ಲೋ ನೋಡಿದ್ದೀನಲ್ಲ, ಏನೋ ಓದಿದ್ದೀನಿ ಇವ್ರ ಬಗ್ಗೆ ಸುದ್ದಿ ಅಂತ. ಸಡನ್ ಆಗಿ ಫ್ಲಾಶ್ ಬ್ಯಾಕಿಗೆ ಹೋಗಿ ಆ್ಯಂಡ್ ಯೋಚನೆ ಮಾಡಿ ಕೆಲವೊಂದು ಫೈಲ್ಗಳನ್ನು ತಿರುವಾಗ್ದಾಗ ಗೊತ್ತಾಯ್ತು, ಓಕೆ ಹೀಸ್ ಚರಿತ್ ಅಂತ. ನೀವು ಅನ್ಕೊಳ್ತಿರ್ತೀರಿ ಚರಿತ್ ಅನ್ನೋರು ಯಾರು ಬಂದೇ ಇಲ್ವಲ್ಲ ಬಿಗ್ ಬಾಸ್ಗೆ ಅಂತ. ಇಲ್ಲ, ಇದೇ ಚರಿತ್ ಯಾರು ಅಂತ ಹೇಳ್ತೀನಿ. ಈ ಹುಡುಗನ ಮೇಲೆ ಅಥವಾ ಚರಿತ್ ಮೇಲೆ ಕೆಲವೊಂದು ಕಾಂಟ್ರವರ್ಸಿಗಳಿದ್ದಾವೆ, ಅಂದ್ರೆ ಲೈಂಗಿಕ ಕಿರುಕುಳದ ಆರೋಪ ಕೂಡ ಇದೆ. ಇದೇ ಆರೋಪದಲ್ಲಿ ಜೈಲಿಗೆ ಕೂಡ ಹೋಗಿ ಬಂದಿದ್ರು. ಹಾಗಾದ್ರೆ ಯಾರೀ ಚರಿತು? ಚರಿತ್ ಬಂದೇ ಇಲ್ಲ ಈ ಸಲದ ಬಿಗ್ ಬಾಸ್ ಸೀಸನ್ಗೆ ಅಂತ ನೀವು ಅನ್ಕೊಳ್ತೀರಿ. ಎಸ್, ಧಾರಾವಾಹಿ ಲೋಕದಲ್ಲಿ ಅಥವಾ ಕಿರುತೆರೆಯಲ್ಲಿ ವಿಪರೀತ ಫೇಮಸ್ ಆಗಿದ್ದಾರೆ. ಸ್ಟೇಜಿಗೆ ಬಂದಾಗ ನಾವು ಅವ್ರನ್ನ welcome ಮಾಡ್ಕೊಂಡಿದ್ದು ಮತ್ತು ನಾವು ಅವ್ರನ್ನ ಗಮನಿಸಿದ್ದು ಧ್ರುವಂತ್ ಅನ್ನೋ ಹೆಸರಲ್ಲಿ. ಎಸ್, ಧ್ರುವಂತ್ ಬಗ್ಗೆ ಮಾತಾಡ್ತಾ ಇದ್ದೀನಿ. ಧ್ರುವಂತ್ ಮೇಲೆ ಕಳೆದ ವರ್ಷ, ಈ ವರ್ಷ ಅವರು ಬಿಗ್ ಬಾಸ್ ಮನೆಯಲ್ಲಿ ಸೌಂಡ್ ಮಾಡ್ತಾ ಇದ್ದಾರೆ. ಅದೇ ಕಳೆದ ವರ್ಷ ಅವರು ನ್ಯೂಸ್ ಚಾನೆಲ್ಗಳಲ್ಲಿ ವಿಪರೀತ ಸೌಂಡ್ ಮಾಡಿದ್ರು. ಏನಕ್ಕೆ ಅನ್ನೋದು ನಾನು ಆಲ್ರೆಡಿ ಹೇಳಿದ್ದೀನಿ. ಡೀಟೇಲ್ಡ್ ಆಗಿ ನೋಡೋದಾದ್ರೆ, ಧ್ರುವಂತ್ ಸ್ಟೇಜ್ ಮೇಲೆ ಇವತ್ತು ನಮ್ಮನ್ನ ಪರಿಚಯ ಮಾಡ್ಕೊಟ್ಟಿದ್ದು ಹೇಗೆ ನಮ್ಗೆ ಅಂದ್ರೆ, ಸ್ಟ್ರಾಟಜಿ ಮಾಡಿಲ್ಲ, ವಿವಾದಕ್ಕೆ ಹೆದ್ರಲ್ಲ ಅಂತ ಧ್ರುವಂತ್ ಅಲಿಯಾಸ್ ಚರಿತ್ ಕಾಂಟ್ರವರ್ಸಿ ಬಗ್ಗೆ ಇವತ್ತು ನಾವು ಡೀಟೇಲ್ಡ್ ಆಗಿ ನೋಡ್ತಾ ಹೋಗೋಣ. ಬಿಗ್ ಬಾಸ್ ಮನೆಯೊಳಗೆ ಹೋಗಿರೋ ಈ ಸ್ಮಾರ್ಟ್ ಹುಡುಗ ಯಾರು ಅನ್ನೋದು ಸ್ವಲ್ಪ ಮಟ್ಟಿಗೆ ಚರ್ಚೆ ಆಗ್ತಾ ಇತ್ತು. ಕಳೆದ ವರ್ಷ ಅತಿ ದೊಡ್ಡ ಮಟ್ಟದಲ್ಲಿ ಚರ್ಚೆಗೆ ಕಾರಣ ಆದಂತಹ ಈ ಧ್ರುವಂತ್ ವಿವಾದದ ಸುಳಿಯಲ್ಲಿ ಸಿಕ್ಕಾಕೊಂಡಿದ್ರು. ಹಲವಾರು ಧಾರಾವಾಹಿಗಳ ಮೂಲಕ ಫೇಮಸ್ ಆಗಿದ್ದಾರೆ. ಅದೇ ರೀತಿ ವೈಯಕ್ತಿಕ ಜೀವನದ ಮೂಲಕ ಕಾಂಟ್ರವರ್ಸಿಗೂ ಕೂಡ ಗುರಿಯಾಗಿದ್ದಾರೆ. ಎಂ ಬಿ ಎ ಓದಿದ್ದಾರೆ. ಧ್ರುವಂತ್ಗೆ ಕೈ ತುಂಬಾ ಸಂಬಳ ಬರ್ತಾ ಇತ್ತು. ಬಟ್ ಆಸಕ್ತಿ ಇದ್ದಿದ್ದು ನಟನಾ ಕ್ಷೇತ್ರ ಅಥವಾ ಕಿರುತೆರೆ ಧಾರಾವಾಹಿ ಸಿನಿಮಾಗಳಲ್ಲಾಗಿರೋದ್ರಿಂದ ನಟನಾ ಕ್ಷೇತ್ರಕ್ಕೆ ಕಾಲಿಡ್ತಾರೆ. ಬಟ್ ವಿವಾದಗಳು ಹೆಚ್ಚೆಚ್ಚು ಸೌಂಡ್ ಮಾಡುತ್ತೆ ಇವರ ವಿರುದ್ಧ. ನಟ ಧ್ರುವಂತ್ ಮೇಲೆ ಲೈಂಗಿಕ ಕಿರುಕುಳದ ಆರೋಪ ಕೇಳಿಬಂದಿತ್ತು. ಬ್ಲ್ಯಾಕ್ ಮೇಲ್ ಮಾಡಿದ್ದಾರೆ, ಹಣ ಸುಲಿಗೆ ಮಾಡಿದ್ದಾರೆ, ಹೊಡೆದಿದ್ದಾರೆ ನನಗೆ ಅನ್ನುವ ಆರೋಪವನ್ನ ಒಬ್ಬ ಹೆಣ್ಮಗಳು ಮಾಡಿ ಅನ್ನಪೂರ್ಣೇಶ್ವರಿ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಡ್ತಾರೆ. ಇದೇ ಕೇಸ್ಗೆ ಅವ್ರನ್ನ ಅರೆಸ್ಟ್ ಕೂಡ ಮಾಡಿರ್ತಾರೆ, ಇದೇ ಧ್ರುವಂತ್ನ. ಇದಕ್ಕೂ ಮುಂಚೆನೆ ಮದುವೆ ಆಗಿದ್ರೂ ಕೂಡ ಕಿರುತೆರೆ ಕಲಾವಿದೆ ಮೇಲೆ ಲೈಂಗಿಕ ದೌರ್ಜನ್ಯ ಎಸಗಿ ಹಲ್ಲೆ ನಡೆಸಿದ್ದ ಆರೋಪದ ಮೇಲೆ ಧ್ರುವಂತ್ ಅರೆಸ್ಟ್ ಆಗಿದ್ರು. ಇದಿಷ್ಟೇ ಅಲ್ಲ, ಮದುವೆ ಆಗಿರೋ ಈ ಧ್ರುವಂತ್ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಡಿವೋರ್ಸ್ ತಗೊಳ್ತಾರೆ. ಅದು ಅವರ ತೀರಾ ವೈಯಕ್ತಿಕ. ಬಟ್ ವಿಚಾರ ಏನು ಅಂತ ಹೇಳಿದ್ರೆ, ವೈಯಕ್ತಿಕ ವಿಚಾರದಲ್ಲಿ ಇಷ್ಟೊಂದು ಕಾಂಟ್ರವರ್ಸಿಗಳನ್ನ ಮಾಡ್ಕೊಂಡಿರುವ ಧ್ರುವಂತ್ ಬಿಗ್ ಬಾಸ್ ಮನೆಗೆ ಹೋಗಿರೋದು ಕೆಲವೊಂದು ಕಡೆ ಪ್ರಶ್ನೆಗಳನ್ನ ಹುಟ್ಟಾಕ್ತದೆ. ಯಾಕೆ ಅಂತ ಹೇಳ್ತೀನಿ. ಕೆಲವರು ಹೇಳ್ತಾರೆ ಬಿಗ್ ಬಾಸ್ ಅಂದ್ರೆ ಏನಂತ ದೊಡ್ಡ ವಿಷಯನಾ, ದೊಡ್ಡ ಶೋನಾ? ಖಂಡಿತವಾಗ್ಲೂ ಹೌದು. ಆ ಅವರವರ ಮೂಗಿನ ನೇರ ಕೆಲವರು ಮಾತಾಡ್ಕೋಬಹುದು. ಬಟ್ ನಾವು ಕಂಡಂತೆ ಬಿಗ್ ಬಾಸ್ ಅಂದ್ರೆ ಅದರಲ್ಲೂ ಮಧ್ಯಮ ವರ್ಗದಲ್ಲಿ ಹುಟ್ಟಿರುವಂಥವ್ರಿಗೆ, ಹಳ್ಳಿಗಾಡು ಪ್ರದೇಶದಲ್ಲಿರುವಂತಹ ಜನಕ್ಕೆ ಬಿಗ್ ಬಾಸ್ ಅನ್ನುವಂಥದ್ದು, ಮತ್ತು ಬೆಂಗಳೂರಿನಲ್ಲಿರೋ ಟೌನಲ್ಲೂ ಅಷ್ಟೇ ಬಿಗ್ ಬಾಸ್ ಅನ್ನೋದು ತುಂಬ ಅದ್ಭುತವಾಗಿ ಆ್ಯಂಡ್ ಒಳ್ಳೊಳ್ಳೆ ಟ್ಯಾಲೆಂಟ್ಸ್ಗಳನ್ನು ಗುರುತಿಸುವಂತಹ ಆ್ಯಂಡ್ ಜನರಿಗೆ ಅವ್ರು ಎಲ್ಲೋ ಇರ್ತಾರೆ, ಎಲ್ರಿಗೂ ಪರಿಚಯ ಮಾಡಿಸ್ಕೊಡುವಂತಹ ಶೋ. ಎಲ್ಲೋ ಎಲ್ಲಿದ್ದವ್ರನ್ನ ಎಲ್ಲಿಗೋ ಕರ್ಕೊಂಡೋಗಿ ಎಷ್ಟೋ ಜನರನ್ನ ನಿಲ್ಸಿದೆ ಬಿಗ್ ಬಾಸ್. ಆದರೆ ಆ್ಯಂಡ್ ಈ ಸಲದ ಇನ್ನೊಂದು ಹೇಳಬೇಕು ಅಂದರೆ, ಮಲ್ಲಮ್ಮ ಅವ್ರನ್ನ ಒಳಗೆ ಕರ್ಕೊಂಡು ಹೋದ್ರು. ಯಾವೊಬ್ಬರೇ ಒಬ್ರು ಚಕಾರ ಎತ್ತಲಿಲ್ಲ ಮಲ್ಲಮ್ಮ ಅವ್ರಿಗೆ. ಎಲ್ಲರೂ ಖುಷಿ ಪಟ್ರು. ಎಲ್ಲರೂ ಏನು, ನಾವು ನೀವು ಮಾತ್ರ ಅಲ್ಲ, ಇವನ್ ಸುದೀಪ್ ಸರ್ ಕೂಡ ಅವ್ರನ್ನ ಹಗ್ ಮಾಡಿ ಮಾತಾಡ್ಸಿದಂತಹ ರೀತಿ, ಬಿಗ್ ಬಾಸ್ ಅವರಿಗೋಸ್ಕರ ಲೈಕ್ ಬೇರೆಯವ್ರನ್ನ ಮಾತಾಡ್ಸುವಂತಹ ರೀತಿ ಮತ್ತು ಮಲ್ಲಮ್ಮ ಅವ್ರನ್ನ ನೋಡ್ಕೊಳ್ಳುವಂತಹ ರೀತಿಗಳು ಕೂಡ ಬದಲಾಗಿದೆ. ಅವ್ರಿಗೆ ಅರ್ಥ ಆಗೋ ರೀತಿಯಲ್ಲಿ ಹೇಗೆ ಕನ್ವಿನ್ಸ್ ಮಾಡ್ತಾರೆ ಅನ್ನೋದನ್ನ ನೋಡ್ತಾ ಇದ್ವಿ. ಆ್ಯಂಡ್ ನಾ ಡ್ರೈವರ ನೀ ನನಲವರ ಅನ್ನುವಂತಹ ಸಿಂಗರ್ ಅವರು ಕೂಡ ಹಳ್ಳಿ ಪ್ರತಿಭೆ. ಹೀಗೆ ಕೆಲವೊಬ್ರು ಬಂದಿದ್ದಾರೆ. ನಮ್ಮ ಗಿಲ್ಲಿ ನಟ ನನಗೆ ಆ್ಯಕ್ಚುಲಿ ತುಂಬ ಫೇವ್ರೇಟ್, ಅವ್ರ ಪರಿಚಯ ಇಲ್ಲ ಬಟ್ ಫೇವ್ರೇಟ್. ಇಂತಹ ಕಲಾವಿದರುಗಳನ್ನ, ಪ್ರತಿಭೆಗಳನ್ನ ಕರ್ಕೊಂಡು ಬಂದು ಬೆಳೆಸುವಂತಹ ಒಂದು ಒಳ್ಳೆ ವೇದಿಕೆಯಲ್ಲಿ ಇತ್ತೀಚೆಗೆ ಬರೀ ಧ್ರುವಂತ್ ಬಗ್ಗೆ ಮಾತಾಡ್ತಾ ಇಲ್ಲ, ಕಳೆದ ಎರಡು ಮೂರು ಸೀಸನ್ಗಳನ್ನ ಗಮನಿಸಿದಾಗ ಇಂತಹ ಕಾಂಟ್ರವರ್ಸಿಗಳನ್ನ, ಆರೋಪಗಳನ್ನ ಹೊತ್ಕೊಂಡಿರೋರ್ನೇ ನೀವು ಸ್ಟೇಜಿಗೆ ಕರ್ಕೊಂಡು ಬರ್ತಾ ಇದ್ದೀರಿ, ವೇದಿಕೆಯನ್ನ ಕಲ್ಪಿಸ್ಕೊಡ್ತಾ ಇದ್ದೀರಿ ಅಂದಾಗ ಏನ್ ಮೆಸೇಜ್ ಪಾಸ್ ಮಾಡ್ತೀರಿ ಅನ್ನುವ ಒಂದು ಸಣ್ಣ ಅನುಮಾನ, ಪ್ರಶ್ನೆ ಸಹಜವಾಗಿ ಕಾಡುತ್ತೆ. ನೋಡೋಣ ಮುಂದಿನ ದಿನಗಳಲ್ಲಿ ಇವ್ರು ಹೊರಗೆ ಬಂದ ನಂತರ ಇಂತಹ ವಿಚಾರಗಳು ವೈರಲ್ ಆಗೇ ಆಗುತ್ತೆ. ಆ ಯಾರು ಅವ್ರ ಹಿನ್ನೆಲೆ ಏನು ಅನ್ನುವಂಥದ್ದು ಅವ್ರೊಬ್ರ ಬಗ್ಗೆ ಅಲ್ಲ, ಇರೋ ಅಷ್ಟು ಕಂಟೆಸ್ಟೆಂಟ್ಗಳ ಬಗ್ಗೆ ನಮ್ಮ ಟ್ರೋಲರ್ಸ್ಗಳನ್ನ ಕೇಳಬೇಕಾ, ಅವ್ರು ಯಾರು ಏನು ಎತ್ತಂತ ಜನ್ಮವನ್ನ ಜಾಲಾಡ್ಬಿಡ್ತಾರೆ. ಕೆಲವೊಬ್ರಿಗೆ ಆ ಕೆಪಾಸಿಟಿ ಇದೆ. ಹಾಗಾಗಿ ಉಳ್ದವ್ರದ್ದು ಗೊತ್ತಿಲ್ಲ. ಧ್ರುವಂತ್ ಬಗ್ಗೆ ನನಗೆ ಗೊತ್ತಂತಹ ಮಾಹಿತಿ ಇಷ್ಟು. ಪ್ರಶ್ನೆ, ಇಂತಹ ಒಂದು ದೊಡ್ಡ ವೇದಿಕೆಗೆ ಇಂತಹ ಕಾಂಟ್ರವರ್ಸಿ ಇರುವಂತಹ ಜನರನ್ನ ಕರೆಸಿದಾಗ ಏನ್ ಮೆಸೇಜನ್ನು ಪಾಸ್ ಮಾಡ್ತೀರಿ ಅನ್ನುವಂಥದ್ದು. ಎನಿವೇ, ಬಿಗ್ ಬಾಸ್ ಬಹಳ ಅದ್ಭುತವಾಗಿ ಹೋಗ್ತಾ ಇದೆ. ನನ್ನ ನಾನು ಆರಂಭದಲ್ಲೇ ಹೇಳ್ದಂಗೆ ನನ್ನ ಆತ್ಮೀಯರು ಮತ್ತು ನನಗೆ ಇಷ್ಟ ಆಗುವಂತಹ ಎರಡು ಮೂರು ಕ್ಯಾರೆಕ್ಟರ್ಗಳು ಕೂಡ ಮನೆಯೊಳಗಿದ್ದಾವೆ. ಇಲ್ಲಿ ತನಕ ನಾನು ಜಸ್ಟ್ ಫೋನ್ ಸ್ಕ್ರಾಲ್ ಮಾಡಿ ಬಂದಾಗ ಬಿಗ್ ಬಾಸ್ನ ನೋಡ್ತಾ ಇದ್ದೆ. ಬಟ್ ಈ ಸಲದಿಂದ ಒಂಬತ್ತು ಗಂಟೆ ಕುತ್ಕೊಂಡು ಪ್ರತಿದಿನ ನೋಡ್ತಾ ಇದ್ದೀನಿ because of ಈ ಸಲದ ಒಳ್ಳೊಳ್ಳೆ ಕಂಟೆಸ್ಟೆಂಟ್ಗಳ ವಿರುದ್ಧ. ಅದರ ಜೊತೆಯಲ್ಲಿ ಇದೊಂದು ಪ್ರಶ್ನೆ ಇತ್ತು, ಹಾಗಾಗಿ ನಿಮಗೆ ತಲುಪಿಸೋಣ ಅನ್ನೋ ಕಾರಣಕ್ಕೆ ಈ ವಿಡಿಯೋ ಮಾಡಿದೆ. Anyway, thank you. And ನಿಮ್ಮ ಈ ಸಲದ ಬಿಗ್ ಬಾಸ್ ಕಂಟೆಸ್ಟೆಂಟ್ ತುಂಬ ಫೇವ್ರೆಟ್ ಸದ್ಯಕ್ಕೆ ಯಾರು ಅನ್ನಿಸ್ತಾ ಇದ್ದಾರೆ? Give a comment. ಮತ್ತೆ ಸಿಗೋಣ, ನಮಸ್ಕಾರ.